ಸರ್ಕಾರ ಅಂತ ಸರ್ಕಾರ, ಸರ್ಕಾರ ಅಂತ ಸರ್ಕಾರ. ಅಯ್ಯಯ್ಯೋ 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 ಅಯ್ಯಯ್ಯೋ, ಭಾರತ್ ಮಾತಾ ಕಿ.
ಕಾಳಸಂತೆಯಲ್ಲಿ ಯೂರಿಯಾ ಗೊಬ್ಬರ ಮಾರಾಟ, ರೈತರು ದುಪ್ಪಟ್ಟು ಹಣ ಕೊಟ್ಟಿ ಗೊಬ್ಬರ ಖರೀದಿ ಮಾಡುತ್ತಿದ್ದಾರೆ: ಸೋಮನಾಥ್ ಪಾಟೀಲ್. ಬಿಜೆಪಿ ಪಕ್ಷದಿಂದ ನಡೆದ ರಸ್ತೆ ತಡೆ ಪ್ರತಿಭಟನೆಯಲ್ಲಿ ಬಿಜೆಪಿ ಪಕ್ಷದ ಜಿಲ್ಲಾಧ್ಯಕ್ಷರಿಂದ ರಾಜ್ಯ ಸರ್ಕಾರದ ಮೇಲೆ ಆರೋಪ. ಬಿಜೆಪಿ ಪಕ್ಷದಿಂದ ರೈತ ವಿರೋಧಿ ರಾಜ್ಯ ಸರ್ಕಾರದ ವಿರುದ್ಧ ಹುಲಸೂರು ಪಟ್ಟಣದಲ್ಲಿ ರೈತರಿಗೆ ಸಕಾಲದಲ್ಲಿ ಸಮರ್ಪಕವಾಗಿ ರಸಗೊಬ್ಬರ ಪೂರೈಸದಿರುವುದರ ವಿರುದ್ಧ ನಡೆದ ರಸ್ತೆ ತಡೆ ಪ್ರತಿಭಟನೆ. ಹುಲಸೂರು ಪಟ್ಟಣದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಿಂದ ಪ್ರಾರಂಭವಾದ ಮೆರವಣಿಗೆ ಲಕ್ಷ್ಮೀ ಮಂದಿರ, ಗಾಂಧಿ ವೃತ್ತ, ಬಸವಣ್ಣಕಟ್ಟಿ ಮುಖಾಂತರ ಹುಲಸೂರು ಬಸವಕಲ್ಯಾಣ ಮುಖ್ಯ ರಸ್ತೆವರೆಗೆ ಜರುಗಿದ್ದು, ಕೆಲಕಾಲ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಬರೆದ ಮನವಿ ಪತ್ರ ತಹಶೀಲ್ದಾರ್ ಶಿವಾನಂದ ಮೇತ್ರೆರವರ ಮುಖಾಂತರ ಬಿಜೆಪಿ ಪಕ್ಷದ ಮುಖಂಡರು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿದರು. ನಿರಂತರವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದ ರಾಜ್ಯ ಸರ್ಕಾರ ಯೂರಿಯಾ ಗೊಬ್ಬರವನ್ನು ರೈತರಿಗೆ ಕೊಡದೆ ದಲ್ಲಾಳಿಗಳಿಂದ ಕಾಳಸಂತೆಯಲ್ಲಿ ಮಾರಾಟ ಮಾಡಲಾಗುತ್ತಿದೆ. ರೈತರು ದುಪ್ಪಟ್ಟು ಹಣ ಕೊಟ್ಟು ಗೊಬ್ಬರ ಕೊಳ್ಳುವಂತಾಗಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸೋಮನಾಥ್ ಪಾಟೀಲ್ ಆರೋಪಿಸಿದ್ದಾರೆ. ಪಟ್ಟಣದಲ್ಲಿ ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಬಸವಕಲ್ಯಾಣ ಬಿಜೆಪಿ ಪಕ್ಷದ ವತಿಯಿಂದ ಬುಧವಾರ ಹುಲಸೂರಿನಲ್ಲಿ ನಡೆದ ರಸ್ತೆ ತಡೆ ಪ್ರತಿಭಟನೆಯಲ್ಲಿ ಮಾತನಾಡಿದ ಅವರು, ಅಹಿಂದ ಮುಖ್ಯಮಂತ್ರಿ ಎಂದು ಹೇಳಿಕೊಳ್ಳುವ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅಹಿಂದ್ರವರಿಗೆ ಮೋಸ ಮಾಡುತ್ತಿದ್ದಾರೆ. ರೈತ ಮುಖ್ಯಮಂತ್ರಿ ಎಂದು ಹೇಳಿಕೊಳ್ಳುತ್ತಿದ್ದಾರೆ, ಆದರೆ ರೈತರಿಗೆ ಯೂರಿಯಾ ಗೊಬ್ಬರ ಕೊಡದೆ ಅನ್ಯಾಯ ಮಾಡುತ್ತಿದ್ದಾರೆ. ಸಿದ್ದರಾಮಯ್ಯ ಸರ್ಕಾರ ರಾಜ್ಯದಲ್ಲಿ ಅಧಿಕಾರಕ್ಕೆ ಬಂದಾಗಿನಿಂದ ಮೂರು ಸಾವಿರ ನಾಲ್ಕು ನೂರು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ದಾರಂತ ಸರ್ಕಾರಿ ದಾಖಲೆಗಳು ಹೇಳುತ್ತಿವೆ. ರಾಜ್ಯ ಸರ್ಕಾರಕ್ಕೆ ನಾಚಿಕೆಯಾಗಬೇಕು. ರೈತರು ಬೀಜ ಗೊಬ್ಬರ ಕೊಡಿ ಎನ್ನುತ್ತಿದ್ದಾರೆ, ಆದರೆ ಈ ಸರ್ಕಾರ ರೈತರಿಗೆ ರಸಗೊಬ್ಬರ ಕೊಡದೆ ಬಿತ್ತನೆ ಬೀಜಗಳ ಬೆಲೆ ಮೇಲೆ ಇಪ್ಪತ್ತು ಪ್ರತಿಶತ ಹೆಚ್ಚಳ ಮಾಡಿದೆ. ನಮ್ಮ ಜಿಲ್ಲೆಗೆ ಪ್ರತಿ ವರ್ಷ ಹದಿಮೂರು ಸಾವಿರ ಮೆಟ್ರಿಕ್ ಟನ್ ಯೂರಿಯಾ ಗೊಬ್ಬರ ಬೇಕಾಗುತ್ತದೆ. ಈ ವರ್ಷ ಎಂಟು ಸಾವಿರ ಮೆಟ್ರಿಕ್ ಟನ್ ದಾಸ್ತಾನು ಬಂದಿದ್ದು, ಅದರಲ್ಲಿ ಆರೂವರೆ ಸಾವಿರ ಮೆಟ್ರಿಕ್ ಟನ್ ಮಾರಾಟ ಮಾಡಲಾಗಿದ್ದು, ಇನ್ನೂ ಒಂದೂವರೆ ಸಾವಿರ ಮೆಟ್ರಿಕ್ ಟನ್ ಗೊಬ್ಬರ ಸ್ಟಾಕ್ ಇದೆ. ಆದರೆ ಜಿಲ್ಲೆಯ ಯಾವುದೇ ಪಿಕೆಪಿಎಸ್ನಲ್ಲಿ ಯೂರಿಯಾ ಗೊಬ್ಬರ ರೈತರಿಗೆ ಸಿಗುತ್ತಿಲ್ಲ. ಹಾಗಾದರೆ ಉಳಿದ ಗೊಬ್ಬರ ಎಲ್ಲಿ ಹೋಗುತ್ತಿದೆ? ಕಾಂಗ್ರೆಸ್ನವರು ಕಳ್ಳಸಂತೆಕೋರರಿಗೆ ಪ್ರೋತ್ಸಾಹ ಕೊಡುತ್ತಾರೆ. ಆ ಕಳ್ಳಸಂತೆಕೋರರು ತಮ್ಮ ಗೋದಾಮುಗಳಿಂದ ಕಾಳಸಂತೆಯಲ್ಲಿ ದುಪ್ಪಟ್ಟು ಹಣ ಮಾಡಲು ವಾಮಮಾರ್ಗದಿಂದ ರೈತರಿಗೆ ಯೂರಿಯಾ ಗೊಬ್ಬರ ಮಾರಾಟ ಮಾಡುತ್ತಿದ್ದಾರೆ ಎಂದು ರಾಜ್ಯ ಸರ್ಕಾರದ ವಿರುದ್ಧ ಕಿಡಿಕಾರಿದರು. ಬಸವಕಲ್ಯಾಣ ನಗರ ಘಟಕದ ಅಧ್ಯಕ್ಷ ಸಿದ್ದು ಬಿರಾದರ್ ಮಾತನಾಡಿ, ರಾಜ್ಯ ಸರ್ಕಾರ ಕೂಡಲೇ ಎಚ್ಚೆತ್ತುಕೊಂಡು ರೈತರಿಗೆ ಸಮರ್ಪಕವಾಗಿ ಸಮಯಕ್ಕೆ ತಕ್ಕಂತೆ ರಸಗೊಬ್ಬರ ಕೊಡುವ ಕೆಲಸ ಮಾಡಲಿ, ಇಲ್ಲ ಅಂದಲ್ಲಿ ಮುಂದಿನ ದಿನಗಳಲ್ಲಿ ಬಿಜೆಪಿ ಪಕ್ಷದಿಂದ ಉಗ್ರ ಹೋರಾಟ ಮಾಡಲಾಗುವುದು ಎಂದು ಎಚ್ಚರಿಸಿದರು. ಈ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷ ಅನಿಲ್ ಭುಸಾರೆ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯ ಸುಧೀರ್ ಕಡಾದಿ, ರೈತ ಮೋರ್ಚಾ ಅಧ್ಯಕ್ಷ ಶಿವರಾಜ್ ತಾಟೆ, ಬಿಜೆಪಿ ಪಕ್ಷದ ಮುಖಂಡ ರಾಜ್ಕುಮಾರ್ ಶಿರ್ಗಾಪುರೆ ಈ ಸಂದರ್ಭದಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮೀಣ ತಾಲೂಕಾ ಅಧ್ಯಕ್ಷ ಜ್ಞಾನೇಶ್ವರ್ ಮೂಳೆ, ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷ ಸೂರ್ಯಕಾಂತ್ ಜಿಲ್ಲಾ ಭಟ್ಟೆ, ಮಹಿಳಾ ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ರೂಪತಾಯಿ ಜಾಧವ್, ಹುಲ್ಸೂರು ಶಕ್ತಿ ಕೇಂದ್ರದ ಅಧ್ಯಕ್ಷ ಜಗದೀಶ್ ದೇಟ್ನೆ, ನಾಗೇಶ್ ಮೇತ್ರೆ, ಅರವಿಂದ್ ಹರ್ಪಲೆ, ಪ್ರಮುಖರಾದ ಅಶೋಕ್ ವಕರೆ, ಓಂಕಾರ್ ಪಟ್ನೆ, ಚಂದ್ರಕಾಂತ್ ದೇಟ್ನೆ, ಸೋಮನಾಥ್ ನಂದಿಗೆ, ಜಬ್ಬರ್ ಸೌದಾಗರ್, ರಾಮ್ಲಿಂಗ್ ಸಾಗವೆ, ರಾಜಶೇಖರ್ ಬಿರಾದರ್, ಮಹಾದೇವ್ ಕೌಟೆ, ಲವಿತ್ ಧರ್ಮಣೆ, ಸಿರ್ಶೆಲ್ ಹಾರ್ಕುಡೆ, ಸಿದ್ದು ಪರ್ಶೆಟ್ಟೆ ಹಾಗೂ ಇತರ ಪದಾಧಿಕಾರಿಗಳು, ಕಾರ್ಯಕರ್ತರು ಪ್ರತಿಭಟನೆಯಲ್ಲಿ ಭಾಗವಹಿಸಿದರು.
ಅನ್ಯಾಯ ಅನ್ಯಾಯ, ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು.
ಯಾಕಾಗಿ ಕೊಟ್ರು ಅಂದ್ರೆ, ಯಾವ ವಾಲ್ಮೀಕಿ ಜನಾಂಗಕ್ಕೆ, ಯಾವ ಕಬ್ಬಲಿಗ ಜನಾಂಗಕ್ಕೆ ಬೋರ್ವೆಲ್ಗಳು ಹೋಗ್ಬೇಕು, ಅವರಿಗೆ ಕಾರ್ಗಳು ಸಿಗಬೇಕು, ಅವ್ರಿಗೆ ಮನೆಗಳು ಸಿಗಬೇಕು. ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ನೂರ ಎಂಬತ್ತೊಂಬತ್ತು ಕೋಟಿ ರೂಪಾಯಿ ನೇರವಾಗಿ ವೈಟ್ ನಲ್ಲಿ ಕಾಂಗ್ರೆಸ್ನವರು ಒಂದು ಹೈದರಾಬಾದ್ ನಲ್ಲಿ ಒಂದು ಬಂಗಾರ ದುಕಾನ್ಗೆ, ಇನ್ನೊಂದು ಬೇರೆ ಬೇರೆ ದುಕಾನ್ಗಳಿಗೆ, ವೈನ್ ಶಾಪ್ಗಳಿಗೆ ಆ ಹಣವನ್ನು ಟ್ರಾನ್ಸ್ಫರ್ ಮಾಡಿದರು. ನಾವು ನೂರ ಎಂಬತ್ತೊಂಬತ್ತು ಕೋಟಿ ಅಂದ್ರೆ ಸಿದ್ದರಾಮಯ್ಯನವರು ಹೌಸ್ ನಲ್ಲಿ, ವಿಧಾನಸಭೆಯ ಹೌಸ್ ನಲ್ಲಿ ಚರ್ಚೆಯಲ್ಲಿ ಒಪ್ಕೊಂಡ್ರು, ಅದು ಎಂಬ ನೂರ ಎಂಬತ್ತೊಂಬತ್ತು ಕೋಟಿ ಅಲ್ಲ, ತೊಂಬತ್ತೇಳು ಕೋಟಿ ರೂಪಾಯಿ ಹಗರಣ ಆಗಿದೆ ಅಂತ ಹೇಳಿ. ಇಂಥ ಒಂದು ನಾಚಿಕೆಗೆಟ್ಟ ಸಿದ್ದರಾಮಯ್ಯನವರು ಮೂಡ ಹಗರಣದಲ್ಲಿ ಹದಿನಾಲ್ಕು ಪ್ಲಾಟ್ಗಳನ್ನು ಅವರ ಹೆಂಡತಿಯ ಮೇಲೆ ತಗೊಂಡಿದ್ರು. ಸ್ವತಃ ಅದನ್ನು ಒಪ್ಕೊಂಡವರು ವಾಪಸ್ ಸರ್ಕಾರ ಕೊಟ್ಟರು. ಈ ರೀತಿಯಲ್ಲಿ ಭ್ರಷ್ಟಾಚಾರದಲ್ಲಿ ತೊಡಗಿರುವಂತಹ ಒಂದು ಮುಖ್ಯಮಂತ್ರಿಗಳು ಅಹಿಂದ ಅಂತ ಹೇಳಿದ್ರು, ಅಹಿಂದದವರಿಗೆ ಅನ್ಯಾಯ ಮಾಡ್ತಾ ಇದ್ದಾರ. ಇವತ್ತು ನಾವು ರೈತ ಪರ ಸರ್ಕಾರ ಅಂತ ಹೇಳ್ತಾ ಇದ್ದಾರ, ಇವತ್ತು ರೈತರಿಗೆ ಅನ್ಯಾಯ ಮಾಡ್ತಾ ಇದ್ದಾರ. ರೈತರಿಗೆ ಯಾವ ರೀತಿ ಅನ್ಯಾಯ ಮಾಡ್ತಾ ಇದ್ದಾರ? ಮೊದಲನೇದಾಗಿ ಹಿಂದೆ ನಮ್ಮ ಬೊಮ್ಮಾಯಿ ಸರ್ಕಾರ ಇದ್ದಾಗ ರೈತರ ಮಕ್ಕಳಿಗೂ ಕೂಡ ಉನ್ನತ ಶಿಕ್ಷಣ ಸಿಗ್ ಸಿಗಬೇಕು ಅಂತೇಳಿ ಅವರು ರೈತ ವಿದ್ಯಾನಿಧಿ ಅಂತ ಅನ್ನುವಂತ ಒಂದು ಯೋಜನೆಯನ್ನು ಪ್ರಾರಂಭ ಮಾಡಿದ್ರು. ರೈತರಿಗೆ ಮಕ್ಕಳಿಗೆ ಅವ್ರು ಇಂಜಿನಿಯರಿಂಗ್ ಓದ್ಲಿಕ್ಕೆ, I I T ಓದ್ಲಿಕ್ಕೆ, ಮೆಡಿಕಲ್ ಓದ್ಲಿಕ್ಕೆ ಅವ್ರ ಹತ್ರ ಹಣ ಸಾಕಾಗಲ್ಲ ಅಂತ ಹೇಳಿ ಬ್ಯಾಂಕ್ಗಳು ಅವ್ರಿಗೆ ಯಾವುದೇ ಗ್ಯಾರಂಟಿ ಇಲ್ಲದೇನೆ ದುಡ್ಡು ಕೊಡ್ತಾ ಇತ್ತು. ನಮ್ಮ ಜಿಲ್ಲೆಯಲ್ಲೂ ಕೂಡ ಅನೇಕ ಜನ ರೈತರ ಮಕ್ಕಳಿಗೆ ಈ ಒಂದು ಸದಾವಕಾಶ ಸಿಕ್ಕಿದೆ. ಇವತ್ತು ಆ ರೈತ ವಿದ್ಯಾನಿಧಿ ಯೋಜನೆಯನ್ನು ಬಂದ್ ಮಾಡಿದ್ದಾರೆ. ಇವತ್ತು ನರೇಂದ್ರ ಮೋದಿ ಅವರು ನಮ್ಮೆಲ್ಲರ ಅಕೌಂಟ್ಗಳಿಗೆ ಆರಾರು ಸಾವಿರ ರೂಪಾಯಿ ವರ್ಷಕ್ಕೆ ಹಾಕ್ತಾರೆ. ರೈತರ ಅಕೌಂಟ್ಗೆ ಯಾರ ಹೆಸರಿನ ಪಹಣಿ ಇದೆಯೋ ಆ ರೀತಿ ಕರ್ನಾಟಕ ರಾಜ್ಯದ ಐವತ್ತೆರಡು ಲಕ್ಷ ರೈತರ ಅಕೌಂಟ್ಗಳಿಗೆ ನೇರವಾಗಿ ಆರು ಸಾವಿರ ಬರ್ತದೆ. ಮೂರು ತಿಂಗಳಿಗೆ, ನಾಲ್ಕು ತಿಂಗಳಿಗೆ ಒಂದ್ಸಲ ಎರಡೆರಡು ಸಾವಿರ ರೂಪಾಯಿ. ನಮ್ಮ ಸರ್ಕಾರ ಇದ್ದಾಗ, ಯಡಿಯೂರಪ್ಪನವರು ಇದ್ದಾಗ, ಬೊಮ್ಮಾಯಿ ಅವರು ಇದ್ದಾಗ ಆ ಆರು ಸಾವಿರ ಜೊತೆ ನಾಲ್ಕು ನಾಲ್ಕು ಸಾವಿರ ರೂಪಾಯಿ ಕೊಡ್ತಾ ಇದ್ರು ರಾಜ್ಯ ಸರ್ಕಾರದಿಂದ. ಈ ರಾಜ್ಯ ಸರ್ಕಾರ ಬಂದ ಮೇಲೆ ಆ ಹಣ ಬಂದ್ ಮಾಡಿದೆ. ಇವತ್ತು ಯಾರಿಗೂ ಆ ದುಡ್ಡು ಕೊಡ್ತಾ ಇಲ್ಲ. ಇವತ್ತು ಕೇಂದ್ರ ಸರ್ಕಾರ ಈ ರಾಜ್ಯ ಸರ್ಕಾರಕ್ಕೆ ರೈತರಿಗೆ ಬರ ಪರಿಹಾರ ಮತ್ತು ಬೇರೆ ಒಂದು ಅತಿವೃಷ್ಟಿ ಆದಾಗ ಅನಾವೃಷ್ಟಿ ಆದಾಗ ಪರಿಹಾರ ಕೊಡ್ಲಿಕ್ಕೆ ಅಂತ ಹೇಳಿ ಮೂವತ್ತೈದು ಸಾವಿರ ನಾಲ್ಕು ನೂರು ಕೋಟಿ ರೂಪಾಯಿಗಳನ್ನು ಬಿಡುಗಡೆ ಮಾಡಿದೆ ಈ ವರ್ಷ. ಅದರಲ್ಲಿ ಒಂದೇ ಒಂದು ರೂಪಾಯಿ ನೀರಾವರಿ ಇಲ್ಲ ಬಯಲು ಬೆಳೆಯೋದವರು ಎರಡೂವರೆ ಎಕರೆವರೆಗೆ, ಎರಡು ಯಾರಿಗೆ ನೀರಾವರಿ ದೇವರಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಬರ್ತಾ ಇತ್ತು. ಈ ವರ್ಷ ಕೇಂದ್ರ ಸರ್ಕಾರ ಕೊಟ್ಟರು ಕೂಡ ಈ ರಾಜ್ಯ ಸರ್ಕಾರ ಕೆಳಗಡೆ ರೈತರಿಗೆ ಆ ದುಡ್ಡನ್ನು ಕೊಟ್ಟಿಲ್ಲ. ಇದು ಕಾಂಗ್ರೆಸ್ ಸರ್ಕಾರದ ರೈತ ವಿರೋಧಿ ನೀತಿ. ಈ ಸಿದ್ದರಾಮಯ್ಯ ಅಧಿಕಾರಕ್ಕೆ ಬಂದ ಮೇಲೆ ನಮ್ಮ ರಾಜ್ಯದಲ್ಲಿ, ನಾವು ಹೇಳ್ತಾ ಇಲ್ಲ, ಸರ್ಕಾರಿ ರಿಕಾರ್ಡ್ಗಳು ಹೇಳ್ತಾ ಇದೆ, ಮೂರು ಸಾವಿರ ನಾಲ್ಕು ನೂರು ರೈತರು ಕರ್ನಾಟಕದಲ್ಲಿ ಎರಡು ವರ್ಷದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ನಾಚಿಕೆ ಆಗ್ಬೇಕು ಈ ರಾಜ್ಯ ಸರ್ಕಾರ. ಇವತ್ತು ರೈತ ನಿಮ್ದು ಏನೂ ಬೇಡ್ತಾ ಇಲ್ಲ, ನಮಗೆ ನಮ್ ನಮಗ್ ಬಿತ್ತ ಬೀಜ ಗೊಬ್ಬರ ಕೊಡ್ರಿ ಅಂತ ಇದ್ದಾನ. ಇವತ್ತು ಬೀಜಗಳ ಬಿತ್ತನೆ ಬೀಜಗಳ ಬೆಲೆ ಇಪ್ಪತ್ತು ಪರ್ಸೆಂಟ್ ಹೆಚ್ಚಿಗೆ ಮಾಡಿದೆ ಈ ಸರ್ಕಾರ ಬಂದ ನಂತರ. ಇವತ್ತು ಗೊಬ್ಬರ ಕೇಂದ್ರ ಸರ್ಕಾರದ ಕಡೆ ಇವರು ಮಂತ್ರಿಗಳು ಮೂವರು ಒಂದೊಂದು ಹೇಳಿಕೆಯನ್ನು ಕೊಡ್ತಾರ. ಎಪಿಎಂಸಿ ಮಂತ್ರಿ ಬಿಜಾಪುರ ಶಿವಾನಂದ ಗೌಡರು ಹೇಳ್ತಾರ, ಈ ಸಲ ಕೇಂದ್ರ ಸರ್ಕಾರ ಗೊಬ್ಬರ ಕೊಟ್ಟಿಲ್ಲ, ಅದಕ್ಕೆ ನಮ್ಮಲ್ಲಿ ಗೊಬ್ಬರ ಕೊರತೆ ಇದೆ ಅಂತ ಹೇಳಿ. ರೈತ ಸಚಿವರು, ಕೃಷಿ ಸಚಿವರು ಚಲುವರಾಯಸ್ವಾಮಿ ಹೇಳ್ತಾರೆ, ಇಲ್ಲ ಈ ಸಲ ಮಳೆ ಬಹಳ ಬೇಗ ಬಂದಿದೆ, ಅದಕ್ಕಾಗಿ ಗೊಬ್ಬರ ಶಾರ್ಟೇಜ್ ಆಗಿದೆ ಅಂತ ಹೇಳಿ. ಮುಖ್ಯಮಂತ್ರಿ ಹೇಳ್ತಾರೆ, ಇಲ್ಲ ನಮ್ಮಲ್ಲಿ ಗೊಬ್ಬರ ಕೊರತೆ ಇಲ್ಲ, ನಮ್ಮಲ್ಲಿ ಎಲ್ಲ ಇಷ್ಟು ಬೇಕಾದ್ರೆ ಸಫಿಶಿಯಂಟ್ ಗೊಬ್ಬರ ಗೊಬ್ಬರ ಇದೆ ಅಂತ ಹೇಳಿ. ಮತ್ತೆ ನಿಮ್ಮಲ್ಲೆಲ್ಲ ಗೊಬ್ಬರ ಇದ್ದ ಕಾಳಸಂತೆಯಲ್ಲಿ ಇವತ್ತು ಬಸವ ಕಲ್ಯಾಣದ ಈಗಾಗಲೇ ರಾಜ್ಕುಮಾರ್ ಸಿರ್ಗಾಪುರಣ್ಣವ್ರು ಹೇಳಿದ್ರು, ನಾಲ್ಕುನೂರ ಐವತ್ತು ರೂಪಾಯಿಗೆ ಯೂರಿಯಾ ಮಾರ್ತಾ ಇದೆ. ನಾಲ್ಕುನೂರ ಐವತ್ತು ರೂಪಾಯಿ ಬರ್ತಾ ಇದ್ದ ರೈತರು ಹೇಳ್ತಾ ಇದ್ರು ಐದು ನೂರು ರೂಪಾಯಿ ಅಂದ್ರೆ ಸಿಗ್ತಾ ಇಲ್ಲ ಅಂತ ಹೇಳಿ. ಇದಕ್ಕೆ ಕಾರಣ ಏನ್ ಹೇಳ್ತಾ ಇದ್ದಾರೆ, ಕೇಂದ್ರ ಸರ್ಕಾರ ಕೊಡ್ತಾ ಇಲ್ಲ ಅಂತ ಹೇಳಿ. ಕೇಂದ್ರ ಸರ್ಕಾರಕ್ಕೆ ಇವ್ರು ಕೇಳಿದ್ದೆಷ್ಟು ಅಂದ್ರೆ, ನಮಗೆ ಈ ವರ್ಷ ಖರೀಫ್ ಬೆಳೆಗೆ ಅಂದ್ರೆ ಮಾರ್ಚ್ ಏಪ್ರಿಲ್ ಒಂದರಿಂದ ಸೆಪ್ಟೆಂಬರ್ ಅಂತ್ಯದವರೆಗೆ ನಮಗ್ ಹನ್ನೊಂದು ಲಕ್ಷ ಚಿಲ್ಲರೆ ಟನ್ ಗೊಬ್ಬರ ಬೇಕು ಅಂತ ಕೇಳಿದ್ರು, ಯೂರಿಯಾ ಬೇಕು ಅಂತ ಕೇಳಿದ್ರು, ಹನ್ನೆರಡು ಲಕ್ಷ ಡಿ ಎ ಪಿ ಬೇಕು ಅಂತ ಕೇಳಿದ್ರು. ಆದ್ರೆ ಕೇಂದ್ರ ಸರ್ಕಾರ ಈಗಾಗಲೇ ಅವರಿಗೆ ಏಳು ಲಕ್ಷ ತೊಂಬತ್ತೇಳು ಸಾವಿರ ಟನ್ ಮೆಟ್ರಿಕ್ ಟನ್ ಗೊಬ್ಬರ ಕೊಟ್ಟಿದೆ ಅಲ್ಲಿಂದು. ಅದರಲ್ಲಿ ಕೇವಲ ಆರು ಲಕ್ಷ ಮೂವತ್ತು ಸಾವಿರ ಟನ್ ಗೊಬ್ಬರ ಮಾತ್ರ ಇವ್ರು ಮಾರಾಟ ಮಾಡಿದ್ದಾರ. ಎಷ್ಟು ಬರ್ತದ, ಎಷ್ಟು ಮಾರಾಟ ಮಾಡಿದೀವಿ ಅನ್ನೋ ಒಂದು ರಿಕಾರ್ಡ್ ಇರ್ತದ. ಅದ್ರ ಪ್ರಕಾರ ಇನ್ನೂ ಕರ್ನಾಟಕದಲ್ಲಿ ಒಂದೂವರೆ ಲಕ್ಷ ಮೆಟ್ರಿಕ್ ಟನ್ ಯೂರಿಯಾ ದಾಸ್ತಾನಿದೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲೆಗೆ ಹದಿಮೂರು ಸಾವಿರ ಮೆಟ್ರಿಕ್ ಟನ್ ಪ್ರತಿ ವರ್ಷಕ್ಕೆ ಬೇಕು. ಅದ್ರ ಪ್ರಕಾರ ಈಗಾಗಲೇ ಎಂಟು ಸಾವಿರ ಮೇಲ್ಪಟ್ಟು ಟನ್ ನಮ್ಮ ಜಿಲ್ಲೆಗೆ ಬಂದಿದೆ. ಅದರಲ್ಲಿ ಕೇವಲ ಆರು ಆರು ಆರೂವರೆ ಸಾವಿರ ಮೆಟ್ರಿಕ್ ಟನ್ ಯೂರಿಯಾ ಮಾರಾಟ ಮಾಡಿದಾರ. ಇನ್ನೂ ಒಂದೂವರೆ ಸಾವಿರ ಮೆಟ್ರಿಕ್ ಟನ್ ನಮ್ಮ ಜಿಲ್ಲೆಯಲ್ಲಿ ಸ್ಟಾಕ್ ಇದೆ. ಇದು ಇಪ್ಪತ್ತೆಂಟನೇ ತಾರೀಕಿನ ನಿನ್ನಿನ ರಿಕಾರ್ಡ್ ಹೇಳ್ತಾ ಇದ್ದೀನಿ ನಾನು. ಜಾಯಿಂಟ್ ಡೈರೆಕ್ಟರ್ ಅಗ್ರಿಕಲ್ಚರ್ ಹತ್ರ ತಗೊಂಡು ರಿಕಾರ್ಡ್ ಹೇಳ್ತಾ ಇದ್ದೀನಿ. ಅಂದ್ರೆ ಇನ್ನೂ ಒಂದೂವರೆ ಸಾವಿರ ಮೆಟ್ರಿಕ್ ಟನ್ ಅಂದ್ರೆ ಇನ್ನ ದೀಡ್ಸೆ ಲಾರಿ ಯೂರಿಯಾ ಗೊಬ್ಬರ ನಮ್ಮ ಜಿಲ್ಲಾದಾಗ ಸ್ಟಾಕ್ ಅದ. ಎಲ್ಲದ ನಮ್ ಪಿ ಕೆ ಪಿ ಎಸ್ ದಾಗಿಲ್ಲ.
ಕಾಂಗ್ರೆಸ್ದವರು ಕಳ್ಳ ಸಂತೆಕೋರರಿಗೆ ಪ್ರೋತ್ಸಾಹ ಕೊಡ್ತಾರ. ಇವತ್ತ ಕಳ್ಳ ಸಂತೆಕೋರರು ತಮ್ಮ ಗೋದಾಮ್ಗಳಲ್ಲಿ ಇಟ್ಕೊಂಡು ಪ್ರೈವೇಟ್ ಹೋದ್ರೆ ಗೊಬ್ಬರ ದುಕಾನ್ದಾಗ ಗೊಬ್ಬರ ಸಿಗ್ಲತ್ತದ, ಏಟಕ ಪಾನ್ಸ ಕೊಟ್ರು ಸಿಗ್ಲತ್ತದ. ಅದು ಎಲ್ಲಿಂದ? ಸರ್ಕಾರ ಕೊಟ್ಟಂತ ಗೊಬ್ಬರ ಇದೆ, ಅವ್ರೇನ್ ಪ್ರೊಡಕ್ಷನ್ ಮಾಡಿಲ್ಲ. ಈ ರೀತಿ ದೀಡ್ ಹಜಾರ್ ದೀಡ್ ಸೆ ಲಾರಿ ಯೂರಿಯಾ ಗೊಬ್ಬರ ಇದೆ, ಎರಡು ನೂರು ಲಾರಿ ಡಿ ಎ ಪಿ ಗೊಬ್ಬರ ಇದೆ. ಆದ್ರೆ ಕೇಂದ್ರ ಸರ್ಕಾರಕ್ಕೆ ಬದಲಾವಣೆ ಮಾಡ್ಬೇಕು ಅಂತೇಳಿ ಇದು ಇವಾಗೇ ಅಲ್ಲ, ಇದು ನಿರಂತರವಾಗಿ ಯಾವಾಗ ಯಾವಾಗ ಕಾಂಗ್ರೆಸ್ ಸರ್ಕಾರ ರಾಜ್ಯದಲ್ಲಿ ಬರ್ತದೋ ಅದಕ್ಕಾಗಿ ಇಡೀ ದೇಶ ಇವತ್ತು ಕಾಂಗ್ರೆಸ್ ಮುಕ್ತ ಆಗ್ತಾ ಇದೆ. ಕರ್ನಾಟಕ ಬಿಟ್ರೆ ಬೇರೆ ಯಾವುದು ದೊಡ್ಡ ರಾಜ್ಯದಲ್ಲಿ ಇವತ್ತು ಕಾಂಗ್ರೆಸ್ ಇಲ್ಲ. ಇವತ್ತು ರೈತರು ಕಾಂಗ್ರೆಸ್ನ ಈ ಒಂದು ನೀತಿಯಿಂದಾಗಿ ಬೇಸತ್ತು ಹೋಗಿದ್ದಾರೆ. ಇವತ್ತ ಅವರಿದ್ದಂತಹ ಸಂದರ್ಭದಲ್ಲಿ ಅರವತ್ತೈದು ವರ್ಷಗಳ ಸತತ ಕಾಲ ಈ ದೇಶವನ್ನು ಲೂಟಿ ಮಾಡುವಂತ ಕೆಲಸ ಮಾಡಿದ್ದಾರೆ.
ಅನುಕೂಲವಾಗುವ ರೀತಿಯಲ್ಲಿ ರೀತಿ ಕೊಡುತ್ತಿದ್ದ ರೈತ ವಿದ್ಯಾನಿಧಿ ಯೋಜನೆಯನ್ನು ನಿಲ್ಲಿಸಲಾಗಿದೆ ಅನ್ನು ಪುನರಾರಂಭ ಪುನರಾರಂಭ ಮಾಡಬೇಕೆಂದು ಒತ್ತಾಯಿಸುತ್ತೇವೆ. ಕೃಷಿ ಪಂಪ್ಸೆಟ್ಗಳಿಗಾಗಿ ವಿದ್ಯುತ್ ಸಂಪರ್ಕ ತೆಗೆದುಕೊಳ್ಳಬೇಕಾಗಿದೆ. ಇಪ್ಪತ್ತೈದು ಸಾವಿರ ರೂಪಾಯಿ ಇತ್ತು, ಇಂದು ಮೂರು ಲಕ್ಷ ಆಗಿದೆ. ಅದನ್ನು ಹಿಂದಕ್ಕೆ ಹಿಂದಿನ ಮೊತ್ತಕ್ಕೆ ತಂದು ನಿಲ್ಲಿಸಿ ರೈತರಿಗೆ ನೆರವಾಗಲು ಆಗ್ರಹ ನಮ್ಮದು. ಹೀಗಾಗಿ ಒಟ್ಟಾರೆಯಾಗಿ.
ಪಾರ್ಟಿ ಮಂಡಲ್ ಬಸವಕಲ್ಯಾಣ ವತಿಯಿಂದ ಹುಲಸೂರು ಮತ್ತು ಬಸವಕಲ್ಯಾಣ ಎರಡೂ ತಾಲೂಕಿಂದ ಕಂಡಕ್ತ ರಾಜ್ಯಪಾಲರಿಗೆ ಇವತ್ತೊಂದು ತಮ್ಮ ಮನವಿ ಪತ್ರವನ್ನು ಸಲ್ಲಿಸಿದ್ರಿ. ತಮ್ಮ ಮನವಿ ಪತ್ರವನ್ನು ಕೂಡಲೇ ನಾವು ಜಿಲ್ಲಾಧಿಕಾರಿಗಳ ಬೀದರ್ ಅವರ ಮುಖಾಂತರ ತಮ್ಮ ಮನವಿ ಪತ್ರವನ್ನು ರಾಜ್ಯಪಾಲರಿಗೆ ಕಳಿಸಿಕೊಡಲಾಗುವಂತ ಈ ಮುಖಾಂತರ ತಿಳಿಸಿದ್ದೇನೆ.